ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ತಿಂಡಿ ರೆಡಿ ಇದೆ. ಕೌಶಿ ಮತ್ತು ಮೋಹನ್ ಮಾಮ ಅಷ್ಟೇ ತಿಂದಿರೋದು. ನಾನು ಇವಾಗ ತಿನ್ನಬೇಕು. ಹಾಗೆ ಸಾಂಬಾರಿಗೆ ಇಟ್ಬಿಟ್ಟು ಆಮೇಲೆ ತಿಂಡಿ ತಿನ್ನೋಣ ಅಂತೇಳಿ. ತಿಂಡಿ ಏನು ಮಾಡಿದ್ದೀನಿ ಅಂದರೆ ಚಪಾತಿ, ಇನ್ನೊಂದು 3 ಚಪಾತಿ ಉಳಿದಿದೆ ಅಷ್ಟೇ. ನಾನು ಇದರಲ್ಲಿ 2 ಚಪಾತಿ ತಿಂತೀನಿ. ಇದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿದೆ, ಚೆನ್ನಾಗಿರುತ್ತೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಸಖತ್ತಾಗಿರುತ್ತೆ. ಮೋಹನ್ ಮಾಮ ಇತ್ತೀಚೆಗೆ ಬೆಂಡೆಕಾಯಿ ಪಲ್ಯ ಎಲ್ಲ ತಿನ್ನಲ್ಲ, ಯಾಕೆಂದರೆ ಅವ್ರು ಯಾವುದೋ ಒಂದು ಪೇಪರಲ್ಲಿ ನೋಡಿದ್ರಂತೆ, ಏನಂದರೆ ಬೆಂಡೆಕಾಯಲ್ಲೂ ಕೂಡ ಕೊಲೆಸ್ಟ್ರಾಲ್ ಇರುತ್ತೆ ಅಂತ. ಅದಕ್ಕೆ ಇತ್ತೀಚೆಗೆ ಅದು ಯಾವಾಗ ಪೇಪರಲ್ಲಿ ನೋಡಿದ್ರು ಬೆಂಡೆಕಾಯಲ್ಲಿ ಕೊಲೆಸ್ಟ್ರಾಲ್ ಇದೆ ಅಂತೇಳಿ ಕಡಿಮೆ ತಿನ್ನೋದು. ಮತ್ತು ಮೊದಲೆಲ್ಲ ತುಂಬ ಮಾಡ್ತಿದ್ದೆ, ಆಮೇಲೆ ಮೋಹನ್ ಮಾಮ ತಿನ್ನೋದು ಸ್ವಲ್ಪ ಕಡಿಮೆ ಮಾಡೋದಲ್ಲ, ಆವಾಗಿದ್ದ ನಾನು ಕೂಡ ಮಾಡೋದನ್ನು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಓಕೆ, ಹಾಗೆ ಕೌಶಿ ಹೋಗಿಲ್ಲ, ಇಲ್ಲೇ ಇದ್ದಾನೆ, ಇವತ್ತು ರಜಾ ಹಾಕಿದ್ದಾನೆ. ಏನಂದರೆ ಅವರು ಸರ್ ಹೇಳಿದಾರಂತೆ ಫುಲ್ಲು ಅದೇನಿದೆ ಸ್ಕಿನ್ ಮೇಲೆ ಅದು ಸ್ವಲ್ಪ ಇವಾಗ ಸ್ವಲ್ಪ ಲೈಟಾಗಿ ಕಡಿಮೆ ಆಗಿದೆ ಅಷ್ಟೇ, ಹೊರ್ಟೋಗುತ್ತೆ ಅದು. ಏನಂದರೆ ಹೀಟಿಗೆ ಅದು ಬರೋದು, ನಾನ್ ವೆಜ್ ಎಲ್ಲ ತಿಂದಿದ್ದಾನಲ್ಲ ಆದ್ದರಿಂದ ಅದು ಆ ಥರ ಆಗಿದೆ. ಅದಕ್ಕೆ ಅವ್ರು ಸರ್ ಹೇಳಿರೋದು ಫುಲ್ಲು ಅಂದರೆ ಸ್ಕಿನ್ ಪ್ರಾಬ್ಲಮ್ ಅಂದರೆ ಏನಾದರೂ ಒಂದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಿಬಿಡುತ್ತೇನೋ ಅನ್ನೋ ಕಾರಣಕ್ಕೆ ಫುಲ್ಲು ಕಂಪ್ಲೀಟ್ ಆದಮೇಲೆ, ಅಂದರೆ ಫುಲ್ಲು ಹುಷಾರಾದಮೇಲೆ ಬಾ ಅಂತ ಹೇಳಿದಾರಂತೆ. ಮತ್ತು ಹೋಗಿ ಏನಾದರೂ ಯಾರಿಗಾದರೂ ಸ್ಪ್ರೆಡ್ ಆದರೆ ಸುಮ್ಮನೆ ಇವನಿಂದನೇ ಸ್ಪ್ರೆಡ್ ಆಯಿತು ಅನ್ನೋ ಥರ ಆಗಿಬಿಡುತ್ತೆ. ಅದಕ್ಕೆ ನಾಳೆ ಹೋಗ್ತೀನಿ ಅಂತೇಳಿ ಉಳ್ಕೊಂಡಿದ್ದಾನೆ. ಸರಿ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಮತ್ತಿನ್ನು ರಜಾ ಹಾಕೋಂಗಿಲ್ಲ, ಇನ್ನು ಎಕ್ಸಾಮ್ ಮುಗಿಯೋ ತನಕ ಇನ್ನು ರಜಾನೇ ಹಾಕ್ಬಾರ್ದು ಅಂತ ಹೇಳಿದ್ದೀನಿ ಅವನಿಗೆ. ಅದಕ್ಕೆ ಮೋಹನ್ ಮಮ್ಮನಿಗೆ ಮತ್ತು ಕೌಶಿಗೆ ತಿಂಡಿ ಕೊಟ್ಟೆ, ತಿಂಡಿ ಆಯಿತು ಅವ್ರದ್ದು. ನಾನು ಮೂಲಂಗಿ ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ, ಅಂದರೆ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನಿದ್ರು ಅಲ್ಲಿ ಕುಕ್ಕರಲ್ಲಿ ನೀರು ಕೂಡ ಇಟ್ಟಿದ್ದೀನಿ, ಎಲ್ಲ ಹಾಕ್ಬಿಟ್ಟು ಇಟ್ಬಿಟ್ಟು ಹೋದರೆ ತಿಂಡಿ ತಿನ್ನೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ವಿಷಲ್ ಆದಮೇಲೆ ಆಫ್ ಮಾಡೋದಕ್ಕೆ ಈಸಿ ಅಂತ ಹೇಳಿ ಅಷ್ಟೇ. ಸುಮಾರು ಜನಕ್ಕೆ ಗೊತ್ತು, ನಾನು ಪ್ರತಿ ಸರಿ ವಿಡಿಯೋ ಮಾಡಿದಾಗಲೂ ಹೇಳ್ತಾ ಇರ್ತೀನಿ, ತಿಂಡಿ ಮಾಡಬೇಕಾದ್ರೇ ನಾನು ಏನದು ಸಾಂಬಾರೆಲ್ಲ ಮಾಡಿಬಿಡ್ತೀನಿ ಅಂತೇಳಿ. ಇಲ್ಲಿ ಬರೀ ಮೂಲಂಗಿ ಸಾಂಬಾರು ಮಾತ್ರ ಮಾಡ್ತಿರೋದು, ಅಂದರೆ ಬೇರೆ ತರಕಾರಿ ಯೂಸ್ ಮಾಡ್ತಾಯಿಲ್ಲ. ಮೂಲಂಗಿ, ಈರುಳ್ಳಿ, ಟೊಮೆಟೊ ಮತ್ತು ಬೇಳೆ ಅಷ್ಟೇ ಯೂಸ್ ಮಾಡ್ತಿದ್ದೀನಿ. ಒಂದೊಂದು ಸರಿ ಏನು ಮಾಡ್ತೀನಿ ಅಂದರೆ ಮಿಕ್ಸ್ ತರಕಾರಿ ಹಾಕ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ, ಬದನೆಕಾಯಿ, ಬೀನ್ಸ್, ಕ್ಯಾರೆಟು, ಮೂಲಂಗಿ ಅದೆಲ್ಲ ಹಾಕಿ ಮಾಡುವಂಥದ್ದು. ಓಕೆ, ಇವಾಗ ನೀರು ಬಿಸಿ ಇದೆ, ಇವಾಗ ಹಾಕ್ಬಿಡೋಣ. ಇನ್ನು ಚಾಕುಗಳೇ ಕಾಣಿಸ್ತಾ ಇರುತ್ತೆ. ಓಕೆ, ಹಾಗೆ ಏನಂದರೆ, ಮೋಹನ್ ಮಾಮ ಊರಿಗೆ ಹೋಗಿದ್ರಲ್ಲ, ಒಂದು ನಿಮಿಷ. ಅಂದರೆ ಮೋಹನ್ ಮಾಮ ಊರಿಗೆ ಹೋಗಿದ್ರಲ್ಲ, ಆವಾಗ ಸೀಗಡಿ ಎಲ್ಲ ತಂದಿದ್ದಾರೆ. ಅವರಿಗೆ ಸ್ವಲ್ಪ ಬೇಳೆ ಸಾರೆಲ್ಲ ಇಷ್ಟ ಆಗುತ್ತೆ, ನಾಳೆಗೆ ಇಷ್ಟ ಆಗುತ್ತೆ, ಇವತ್ತು ಇಷ್ಟ ಆಗಲ್ಲ. ಅದಕ್ಕೆ ಅವರಿಗೆ ಸೀಗಡಿ ಸಾಂಬಾರು, ಉಪ್ಸಾರು ಮಾಡ್ತೀನಿ. ನನಗೆ ಮತ್ತು ಕೌಶಿಗೆ ಬೇಳೆ ಸಾರು ಅಷ್ಟೇ ಮಾಡ್ಕೊಳ್ಳೋದು. ನಿನ್ನೆ ಬೇಳೆ ದಾಲ್ ಮಾಡಿದ್ದೆ, ಅದು ಕೂಡ ಇದೆ. ಯಾವುದಾದ್ರೂ ತಿನ್ನಲಿ. ಓಕೆ, ಮೂಲಂಗಿ ಸಾರೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನ ಕಡಿಮೆನೇ ಹಾಕಿರ್ತೀನಿ. ಯಾಕೆ ಅಂದರೆ ಮೂಲಂಗಿ ನೀರು ಬಿಡುತ್ತೆ, ಅದರಿಂದ ನೀರನ್ನ ಕಡಿಮೆ ಯೂಸ್ ಮಾಡ್ತೀನಿ. ಓಕೆ, ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಬೇಳೆ ಸಾರು ವಿಷಲ್ ಆದಮೇಲೆ ಮತ್ತೆ ಒಗ್ಗರಣೆ ಹಾಕಿದರೆ ಆಯಿತು. ಹಾಗೆ ಇಲ್ಲಿ ಸೊಪ್ಪೆಲ್ಲ ಇದೆ. ಅಂದರೆ ನಿನ್ನೆ ಮಾಮ ಒಂದು ಕಟ್ ಸೊಪ್ಪು ತಂದಿದ್ರು, ಅದ್ರದ್ದು ಪಲ್ಯ ಕೂಡ ಮಾಡಬೇಕು. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಈ ಸೊಪ್ಪನ್ನೆಲ್ಲ ರಾತ್ರಿನೇ ಕ್ಲೀನ್ ಮಾಡಿ ಸೋಸಿ ಇಟ್ಕೊಬಿಟ್ಟಿದ್ದೀನಿ. ಓಕೆ, ಇವಾಗ ಏನಿದ್ರು ಇದನ್ನು ತೊಳೆದ್ಬಿಟ್ಟು ಪಲ್ಯ ಮಾಡಬೇಕು. ಅಂದರೆ ಅರ್ಧ ಸೊಪ್ಪು ಮಾತ್ರ ತೊಗೊಂಡಿದ್ದೀನಿ, ಇನ್ನರ್ಧ ಸೊಪ್ಪು ಫ್ರಿಜ್ಜಲ್ಲಿ ಇದೆ. ಇವಾಗ ಇದನ್ನೆಲ್ಲ ಹೀಗೆ ಬಿಟ್ಟಿದ್ದೀನಿ, ತೊಳೆದಿಲ್ಲ. ಏಕೆಂದರೆ ಇದರಲ್ಲಿ ಮಣ್ಣು ಏನಾದರೂ ಇದ್ದರೆ ಇದು ಡ್ರೈ ಆದಮೇಲೆ ಈ ಸೊಪ್ಪನ್ನ ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಒದರಬೇಕು. ಮಣ್ಣಿದ್ದು ಮತ್ತು ತೇವೆ ಎಲ್ಲ ಇದ್ದಾಗ ತೊಳೆಯೋಕ್ಕೆ ಹೋದರೆ ಒಂದು 4 ಬಕೆಟ್ ನೀರು ಬೇಕಾಗುತ್ತೆ ತೊಳೆಯೋದಕ್ಕೆ. ಏಕೆಂದರೆ ಒದ್ದೆ ಇರುತ್ತಲ್ವ, ಎಲ್ಲ ಅಂಟ್ಕೊಬಿಟ್ಟಿರುತ್ತೆ ಎಲೆ ಮೇಲೆ. ಅದಕ್ಕೆ ಈ ಥರ ಹಾಕ್ಬಿಡ್ತೀನಿ ನಾನು ಬೆಳಿಗ್ಗೆ ಟೈಮು. ತಿಂಡಿ ಎಲ್ಲ ಆದಮೇಲೆ ಈ ರೀತಿ ಡ್ರೈ ಇದ್ದರೆ ಓಕೆ, ಮಣ್ಣು ಏನಿಲ್ಲ ಅಂದರೆ ತೊಳಿಬೋದು. ಮಣ್ಣೆಲ್ಲ ಇದ್ದು ಅಂಟ್ಕೊಂಡಿದ್ರೆ ಸ್ವಲ್ಪ ಹೋಗಲ್ಲ, ಎಷ್ಟೇ ತೊಳೆದ್ರೂ ಅಲ್ಲೇ ಎಲೆ ಮೇಲೆಲ್ಲ ಕುತ್ಕೊಂಡಿರುತ್ತೆ. ಮತ್ತು ಇನ್ನೊಂದು ಏನಂದರೆ ಈ ಥರ ಸಂಧಿ ಬರುತ್ತೆ ನೋಡಿ, ಅಲ್ಲಿ ಹೋಗಿ ಮಣ್ಣೆಲ್ಲ ಕುತ್ಕೊಂಡಿರುತ್ತೆ. ಆವಾಗ ಈ ಥರ ಹಾಕ್ಬಿಡಿ ಒಂದು ಕಾಲು ಗಂಟೆ 20 ನಿಮಿಷ, ಅವಾಗೆಲ್ಲ ಡ್ರೈ, ನೀರಿನ ಅಂಶ ಏನೇ ಇರುತ್ತೆ ಅದೆಲ್ಲ ಡ್ರೈ ಆಗಿಬಿಡುತ್ತೆ. ಆಮೇಲೆ ಒಂದು 3-4 ಬಾರಿ ಇಡೀ ಸೊಪ್ಪನ್ನೆಲ್ಲ ಈ ರೀತಿಯಾಗಿ ಮಾಡಿದ್ರೆ ಅದರಲ್ಲಿ ಏನೇ ಅಂಟ್ಕೊಂಡಿದ್ರು ಹುಳ, ಕಸ, ಮಣ್ಣು ಏನೇ ಇದ್ರೂ ಬರುತ್ತೆ. ಹುಳ ಬಂದಿಲ್ಲ ಅಂದರೂ ಮಣ್ಣಂತೂ ಬರುತ್ತೆ. ಎಷ್ಟು ಮಣ್ಣಿರುತ್ತೆ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು. ಇದೆಲ್ಲ ಬೇಡವಾಗಿರೋದು. ಇದಂದರೆ ಮಣ್ಣು ಮತ್ತು ಕೊಳ್ತೋಗಿರೋ ಎಲೆಗಳು ಈ ಥರ ಎಲ್ಲ ಇರುತ್ತೆ. ಇದನ್ನೆಲ್ಲ ಬೀಸಾಕುವಂಥದ್ದು. ನೀವೇನಾದರೂ ಸೊಪ್ಪಿನ ಸಾರು ಪಲ್ಯ ಎಲ್ಲ ಮಾಡುವಾಗ ಈ ಥರ ಮಾಡ್ಕೊಳ್ಳಿ, ಆಯಿತಾ? ನಾನು ಆಮೇಲೆ ತೊಳಿತೀನಿ. ಓಕೆ, ಹಾಗೆ ಇವಾಗ ನಾವು ತಿಂಡಿ ತಿನ್ನುವ. ತಿಂಡಿ ತಿನ್ನುವ, ಇದು ಯಾವ ಭಾಷೆ? ನಮ್ಮ ಮಂಡ್ಯ ಭಾಷೆ ಅಂತೂ ಅಲ್ಲ. ತಿಂಡಿ ತಿನ್ನುವ ಅಂತ, ತಿಂಡಿ ತಿನ್ನುವ ಅಂತ ಹೇಳ್ತೀವಿ ನಮ್ಮ ಮಂಡ್ಯ ಭಾಷೆಯಲ್ಲಿ. ಓಕೆ, ಹಾಗೆ ಮೊನ್ನೆಯಿಂದ ಅಂದ್ಕೊಳ್ತಿದ್ದೀನಿ ಏನಂದರೆ ದೋಸೆಗೆ ನೆನೆಸ್ಬೇಕು ಅಂತ. ಇವತ್ತು ನೆನಪಾಗ್ಬಿಟ್ಟು ಬೆಳಿಗ್ಗೆನೇ ನೆನೆಸಿಟ್ಟಿದ್ದೀನಿ ನೋಡಿ. ಇದರಲ್ಲಿ ನೀರು ಡ್ರೈ ಆಗಿಬಿಟ್ಟಿದೆ. ಓಕೆ, ಹಾಗೆ ಸ್ವಲ್ಪ ಮೆಂತ್ಯ. ಓಕೆ, ಮೆಂತ್ಯ ಏನಿದೆ ಅದನ್ನು ಕೂಡ ನೆನೆಸಿದ್ದೀನಿ. ಇದನ್ನು ಮೊಳಕೆ ಕಟ್ಟಿ ಇಟ್ಕೊಂಡ್ರೆ ಈ ಪಲಾವ್ಗೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ, ಕಹಿ ಏನು ಬರಲ್ಲ. ಅವಾಗ ನೆನಪಾದಾಗ ಆ ಥರ ಯೂಸ್ ಮಾಡಿ ಇಟ್ಕೋತೀನಿ. ಅಂದರೆ ಮೊಳಕೆ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಯೂಸ್ ಮಾಡ್ಕೋಬೋದು. ಅಂದರೆ ನಿನ್ನೆ ಯಾವುದು ಮಶ್ರೂಮ್ ಪಲಾವ್ ಎಲ್ಲ ಮಾಡಿದ್ದೆ, ನಿನ್ನೆ ಮಾಡಿದ್ನ, ಹೌದು, ನಿನ್ನೆ ಮಶ್ರೂಮ್ ಪಲಾವ್ ಮಾಡಿದ್ದೆ. ಆವಾಗ ಯೂಸ್ ಮಾಡ್ಕೋಬೋದಿತ್ತು, ಇದ್ದಿದ್ರೆ ಇರಲಿಲ್ಲ. ಓಕೆ, ಹಾಗೆ ವಿಷಲು ಆಗೋಯ್ತು ನಾನು ಮಾತಾಡ್ತಿದ್ದಂಗೆ. ಇನ್ನೊಂದು 2 ವಿಷಲ್ ಆದರೆ ಆಫ್ ಮಾಡಿಬಿಟ್ಟು ಒಟ್ಟಿಗೆ ನಾನು ತಿಂಡಿ ತಿಂತೀನಿ. ಓಕೆ, ಸಾಂಬಾರು ಕೂಡ ಆಯಿತು, ಮತ್ತು ಒಗ್ಗರಣೆ ಹಾಕ್ತೀನಿ ಆಮೇಲೆ ಬಂದು. ಇವಾಗ ನಾನು ಚಪಾತಿ ಹಾಕ್ಕೊಂಡು ತಿನ್ನಕ್ಕೆ ಹೋಗ್ತಾಯಿದ್ದೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಂಡೆಕಾಯಿ ಪಲ್ಯ ಆವಾಗ ಹೇಳ್ದಂಗೆ 2 ಚಪಾತಿ ಏನಾದರೂ ಓಕೆ ಇಷ್ಟ ಆಯಿತು ಅಂದರೆ ಇನ್ನೊಂದು ಚಪಾತಿ ಇದೆ, ಅದನ್ನು ಹಾಕಿ ಖಾಲಿ ಮಾಡ್ತೀನಿ. ಓಕೆ, ಟೈಮ್ ಬಂದು ಇವಾಗ 11:45. ಇದೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆಯೆಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಬರುವಾಗ 11:45 ಆಗಿದೆ. ಅಂದರೆ ತಿಂಡಿ ತಿಂದ್ಬಿಟ್ಟು ನೋಡಿ ಸೀಗಡಿ ಉಪ್ಸಾರು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೀಗಡಿ ಉಪ್ಸಾರು ಮಾಡಿದ್ದೀನಿ. ಮತ್ತು ಮೋಹನ್ ಮಮ್ಮ ಊಟಕ್ಕೆ ಬರ್ತಾರಲ್ಲ ಆವಾಗ ಬಿಸಿ ಮಾಡ್ತೀನಿ. ಮತ್ತು ಹಾಗೆ ಸೊಪ್ಪಿನ ಪಲ್ಯ ಕೂಡ ಮಾಡಿದ್ದೀನಿ. ಅಂದರೆ ಅರ್ಧ ಸೊಪ್ಪು ಮಾತ್ರ ಮಾಡಿರೋದು ಸಾಕು, ಇನ್ನರ್ಧ ಇನ್ನೊಂದು ದಿನ ಮಾಡ್ಕೋತೀವಿ. ಹಾಗೆ ಮೂಲಂಗಿ ಬೇಳೆ ಸಾಂಬಾರು ರೆಡಿ. ಅದರ ಜೊತೆಗೆ ಇಲ್ಲಿ ಒಂದು ಚಪಾತಿ ಉಂಟು, ಯಾರಾದರೂ ತಿನ್ಬೋದು, ನಮಗೆ ಮುದ್ದೆ ಮಾಡ್ಕೋತೀವಿ. ಓಕೆ, ಅದರ ಜೊತೆಗೆ ನಿನ್ನೆದು ಬೇಳೆ ದಾಲು, ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ಅದಕ್ಕೆ ಆ ಥರ ಇದೆ ಅಷ್ಟೇ.
ಓಕೆ, ಹಾಗೆ ಇನ್ನೂ ಇದೆಲ್ಲ ರುಬ್ಬಬೇಕು. ಇದು ಆಮೇಲೆ ಮಧ್ಯಾಹ್ನ ರುಬ್ತೀನಿ, ಊಟ ಎಲ್ಲ ಮಾಡಿಕೊಂಡು. ಅಷ್ಟೊತ್ತಿಗೆ ಚೆನ್ನಾಗಿ ನೆನೆಯುತ್ತೆ, ಆವಾಗ ರುಬ್ಬೋಣ ಅಂತೇಳಿ ಅಷ್ಟೆ. ಓಕೆ, ಹಾಗೆ ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಹಾಕಿಬಿಟ್ಟಿದ್ದೀನಿ. ಇನ್ನೇನಿದ್ರು ಜೋಡಿಸ್ಬೇಕು ಆಮೇಲೆ. ಅಂದರೆ ಅಡುಗೆ ಮಾಡ್ತಾ ಮಾಡ್ತಾ ಒಂದೊಂದೇ ಕೆಲಸಗಳು, ಇಷ್ಟು ಕೆಲಸ ಮಾಡಿದ್ದೀನಿ. ಓಕೆ, ನಮ್ಮ ಸಿಂಕಲ್ಲಿ ನೀರು ಹೋಗೋದೇ ಇಲ್ಲ, ಅದೇ ಪ್ರಾಬ್ಲಮ್ಮು. ಎಲ್ಲ ಇಲ್ಲಿ ಹಿಂಗೆ ಹಿಂಗೆ ನಿಂತ್ಕೊಳ್ಳುತ್ತೆ, ಅದು ಬೇಗ ಪಾಚಿ ಬರುತ್ತೆ. ಪಾಚಿ ಅಂದರೆ ಈ ಥರ ವೈಟ್ ನೋಡಿ, ಕಾರ್ನರಲ್ಲಿ ವೈಟ್ ಇದೆಯಲ್ಲ, ಆ ಥರ ಆಗ್ಬಿಡುತ್ತೆ. ಟವಲ್ ಹೊರಗಡೆ ಒಣಗಾಕ್ಬಿಟ್ಟಿದ್ದೀನಿ ಟವಲು. ಹಾಗೆ ನಮ್ಮ ಗುಮ್ಮಿಗೆ ಫ್ರೆಂಡ್ ಬಂದಿದ್ದಾಳೆ, ಕರ್ಗಿ. ಕರ್ಗಿ ನೋಡ್ತೀರಾ? ಅಲ್ಲಿ ನೋಡಿ, ಕರ್ಗಿ ಸುಂದ್ರಿ ಬಂದಿದ್ದಾಳೆ. ನಿನ್ನೆಯಿಂದ ಗೊತ್ತಿಲ್ಲ, ಬರೋದು, ಇಲ್ಲೇ ಮಲಗೋದು, ಆ ಥರ ಎಲ್ಲ ಮಾಡ್ತಿರ್ತಾಳೆ. ಅದಕ್ಕೆ ಬರಲಿ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀನಿ ನಾನು. ಮರಿಗಳಿಲ್ಲ, ಏನೋ ಮಾಡಿದೆ ನಾನು ಹೇಳಿಲ್ವಾ, ಮರಿಗಳನ್ನ ಎಲ್ಲೋ ತೊಗೊಂಡೋಗಿ ಇಟ್ಟಿದ್ದೆ, ನಾಯಿ ಏನೋ ಮಾಡಿರುತ್ತೆ, ಇಲ್ಲ ಏನೋ ಆಗಿದೆ, ಒಟ್ಟಲ್ಲಿ ಮರಿ ಇಲ್ಲ. ಮರಿ ಇದ್ದಿದ್ರೆ ಅದು ಈ ಥರ ಆರಾಮಾಗಿ ಇರ್ತಾ ಇರಲಿಲ್ಲ. ಓಕೆ, ರಾತ್ರಿ ಎಲ್ಲ ಸ್ವಲ್ಪ ಲೈಟಾಗಿ, ರಾತ್ರಿಯೂ ಕೂಡ ಮಳೆ ಬಂದಿದೆ. ನೀವು ರೋಡ್ ನೋಡಿ ಗೊತ್ತಾಗುತ್ತೆ, ಒದ್ದೆ ಒದ್ದೆ ಇದೆ. ಬಿಸಿಲಿರೋ ಕಡೆ ಡ್ರೈ ಆಗಿಬಿಟ್ಟಿದೆ, ಈ ಕಡೆ ಸ್ವಲ್ಪ ಒದ್ದೆ ಒದ್ದೆ ಥರನೇ ಇದೆ. ಇಲ್ಲೂ ಸ್ವಲ್ಪ ಮುಂದೆ ಗೇಟ್ ಇದೆಯಲ್ಲ, ಅಲ್ಲಿ ಲೈಟಾಗಿ ಒದ್ದೆ ಇದೆ. ಅಂದರೆ ಜೋರು ಮಳೆ ಅಲ್ಲ, ಸುಮ್ಮನೆ ಹಾಗೆ ಹನಿಗಳು ಅಂತ ಹೇಳ್ತೀವಲ್ಲ ಆ ಥರ. ನನ್ನ ನಾಮ ಓಕೆ, ದಿನ ದಿನ ಒಂಥರ ಏನಂತ ಹೇಳ್ತೀವಿ, ಚೇತರಿಸ್ಕೊಳ್ತಿದೆ ಅಂತ ಹೇಳ್ತೀವಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿದೆ. ಗುಮು ಗುಮು. ಈ ನಮ್ಮ ನಾಮಕ್ಕಿಂತ ಕರ್ಗಿನೇ ಸ್ಟ್ರಾಂಗ್ ಆಗಿರೋದು. ಯಾಕೆ ಅಂದರೆ ಇದು ಅದು ಫೈಟಿಗೆ ಬಿಟ್ಟರೆ ಇದೇ ಎದ್ರಕೊ ಬಂದ್ಬಿಡುತ್ತೆ ಹುಡುಗನೇ, ಹುಡುಗಿ ಎದ್ರುಕೊಳ್ಳಲ್ಲ. ಕರ್ಗಿ ಹುಡುಗಿ, ಇದು ಹುಡುಗ, ಆದರೂ ಇದೇ ಎದ್ರುಕೊಂಡು ಬಂದ್ಬಿಡುತ್ತೆ. ಫೈಟಿಂಗ್ ಸ್ಟಾರ್ಟ್ ಆಗ್ಬೇಕು, ಚೆನ್ನಾಗಿರುತ್ತೆ. ಕರ್ಗಿ ಫೈಟ್ ಆಡೋಕ್ಕೆ ನಿಂತಿದ್ದಾಳೆ, ಇದು ಆಡೋಕ್ಕೆ ನಿಂತಿದ್ದಾಳೆ. ಸ್ವಲ್ಪ ಹೊತ್ತು ಚೆನ್ನಾಗೇ ಇರ್ತವೆ ಎರಡೂ, ಆಮೇಲೆ ಈ ಥರ ಜಗಳ ಮಾಡೋದು ಎರಡೂ ಅಷ್ಟೆ, ಮತ್ತೇನು ಫೈಟ್ ಮಾಡಲ್ಲ. ಬಿಸಿಲು ಕಾಯ್ಕೊಂಡು ಹಾಗೆ ಮಲಗಿರುತ್ತೆ. ನಾಮನ ಬರ್ತೀಯ ಫೈಟಿಗೆ ಅಂತ.
ಅಷ್ಟೆ, ಮುಗೀತು. ಓಕೆ, ನಾನು ಟೆರೆಸ್ ಮೇಲೆ ಹೋಗಿದ್ದೆ. ಹಾಗೆ ಮಳೆ ಎಲ್ಲ ಬಂದಿತ್ತಲ್ಲ, ಹಾಗೆ ಕಸ ಎಲ್ಲ ಬಿದ್ದಿದೆ. ಅಂದರೆ ಇವಾಗ ವಿಂಟರ್ ಸ್ಟಾರ್ಟ್ ಆಗ್ತಿದ್ದಂಗೆ ಮರದ ಎಲೆಗಳೆಲ್ಲ ಉದುರುತ್ತಾ ಇರುತ್ತೆ. ಅದೆಲ್ಲ ಉದುರಿ ಟೆರೆಸ್ ಮೇಲೆ ಬಿದ್ದಿತ್ತು. ಮತ್ತು ಮಳೆ ಹನಿನೂ ಹಾಕಿರೋದ್ರಿಂದ ಈ ಟೈಮಲ್ಲಿ ತೆಗೆದು ಬೀಸಾಕೋದಕ್ಕೆ ಸರಿ ಹೋಗುತ್ತೆ, ಯಾಕೆಂದರೆ ಡಸ್ಟ್ ಎಲ್ಲ ಬರಲ್ಲ ಅಂದ್ಬಿಟ್ಟು ಟೆರೆಸ್ ಮೇಲೆ ಹೋಗಿ ಕಸ ಎಲ್ಲ ಗುಡಿಸಿ ಹಾಗೆ ಅದು ಕಸ ಎಲ್ಲ ಕೆಳಗಡೆ ಬೀಸಾಕಿ ಬಂದೆ. ಅಷ್ಟರಲ್ಲಿ ಹೇಳಿದ್ದೀನಿ ಅವನಿಗೆ, ಬರೋದೊಳಗಡೆ ಗೀಝರೆಲ್ಲ ಆನ್ ಮಾಡಿಕೊಂಡು ಸ್ನಾನ ಮಾಡು ಅಂಥೇಳಿ. ಆದರೆ ಅವನು ಸ್ನಾನನೇ ಮಾಡಿಲ್ಲ. ನಾನು ಮೇಲೋಗಿ ಕ್ಲೀನ್ ಮಾಡಿ ಬರೋ ತನಕನೂ ಇಲ್ಲೇ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಏನೋ ಮಾಡ್ತಾಯಿದ್ದ. ಅದಕ್ಕೆ ಬಂದಮೇಲೆ ಬೈದ ಮೇಲೆ ಗೀಝರೆಲ್ಲ ಆನ್ ಮಾಡಿ ಸ್ನಾನಕ್ಕೆ ಹೋಗಿದ್ದಾನೆ. ನಾನು ಬಂದು ಕಸ ಎಲ್ಲ ಗುಡಿಸಿ ಎಲ್ಲ ಆಗಿದೆ, ಎಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಮನೆ ಒರೆಸ್ಬೇಕು. ಮನೆ ಒರೆಸ್ಬೇಕು ಅಂದರೆ ನನಗೆ ಬಕೆಟ್ ಬೇಕು. ಬಕೆಟು ಬಚ್ಚಲ ಮನೇಲಿದೆ. ಅವನೇನು ಮಾಡ್ತಾನೆ ಅಂದರೆ ಒಂದು ಬಕೆಟಲ್ಲಿ ಬಿಸಿನೀರು ಇಟ್ಕೊಬಿಡ್ತಾನೆ, ಚಿಕ್ಕ ಬಕೆಟಲ್ಲಿ. ಇನ್ನೊಂದು ಬಕೆಟಲ್ಲಿ ಮಾಮೂಲಿ ಸ್ನಾನ ಮಾಡ್ತಾನೆ. ಯಾಕೆ ಅಂದರೆ ಕರೆಂಟ್ ಹೋಗ್ಬಿಡುತ್ತೆ ಒಂದೊಂದು ಸರಿ, ಕೈ ಕೊಟ್ಬಿಡುತ್ತೆ. ಯಾವಾಗಲಾದರೂ ಅಪರೂಪ ಹೋಗೋದು ಇವನು. ಅದಕ್ಕೋಸ್ಕರ ಬಿಸಿನೀರು ತೆಗೆದು ಅದ್ರಲ್ಲಿ ತುಂಬಿಸಿಟ್ಕೊಂಡು ಆಮೇಲೆ ಇನ್ನೊಂದು ಬಕೆಟಲ್ಲಿ ಮಾಮೂಲಿ ಸ್ನಾನ ಮಾಡ್ತಾನೆ. ಆಮೇಲೆ ಲಾಸ್ಟಲ್ಲಿ ಆ ನೀರನ್ನ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಬರುವಂಥದ್ದು. ಕರೆಂಟ್ ಹೋಗ್ಬಿಟ್ರೆ ಅಂತ ಮುಂದಾಲೋಚನೆ ಮಾಡಿಬಿಟ್ಟು ಈ ಥರ ಮಾಡ್ತಾನೆ. ಇವಾಗ ನಾನು ಮನೆ ಒರೆಸ್ಬೇಕು. ಮನೆ ಒರೆಸ್ಬೇಕು ಅಂದರೆ ಅವ್ನು ಸ್ನಾನ ಮುಗಿಸ್ಕೊಂಡು ಬರಬೇಕು, ಆಮೇಲೆ ನಾನು ಮನೆ ಒರೆಸ್ಬೇಕು. ಅದಕ್ಕೆ ಸುಮ್ಮನೆ ಬೆಳಿಗ್ಗೆಯಿಂದ ಮೊಬೈಲ್ ನೋಡಿಲ್ವಲ್ಲ, ಅದಕ್ಕೆ ಮೊಬೈಲೆಲ್ಲ ನೋಡ್ಕೊಂಡು ಕೂತಿದ್ದೆ. ಓಕೆ, ಅವ್ನು ಬರಲಿ, ಆಮೇಲೆ ಮನೆ ಒರೆಸೋಣ. ಆಕೆ ಹಾಗೆ ಹೊರಗಡೆ ಕಸ ಗುಡಿಸಿಲ್ಲ. ನನ್ನ ಗುಮ್ಮಿ ಚೇರ್ ಮೇಲೆ ನಿದ್ದೆ ಮಾಡ್ತಿದ್ದಾಳೆ, ನಿಮಗೆ ಕಾಣಿಸಲ್ಲ, ಕಾಣಿಸ್ತಾ ಇದೆ ನೋಡಿ. ಇವಾಗ ಗುಮ್ಮಿ ಚೇರ್ ಮೇಲೆ ನಿದ್ದೆ ಮಾಡ್ತಿದ್ದಾಳೆ. ಹಾಗೆ ಮರದೆಲೆ ಎಲ್ಲ ಉದುರುತ್ತಾ ಇರುತ್ತಲ್ಲ, ಆಮೇಲೆ ಹೋಗಿ ಗುಡ್ಸೋಣ, ಇವ್ನು ಬರಲಿ, ಇವ್ನು ಬಂದಮೇಲೆ ಹೋಗಿ ಗುಡಿಸ್ಬಿಟ್ಟು ಒರೆಸ್ಬಿಡೋಣ ಅಂತೇಳಿ. ಇವಾಗ ಗುಡಿಸ್ಬಿಟ್ಟು ಬಂದುಬಿಟ್ಟು ಕುತ್ಕೊಬಿಟ್ರೆ ಮತ್ತೆ ಒರೆಸೋ ಟೈಮಲ್ಲಿ ಎಲೆ ಎಲ್ಲ ಬಿದ್ದಿರುತ್ತೆ. ಆದ್ದರಿಂದ ಅವ್ನು ಬಂದಮೇಲೆ ಆಮೇಲೆ ಗುಡಿಸ್ಬಿಟ್ಟು ಒಟ್ಟಿಗೆ ಒರೆಸ್ಬಿಡೋಣ ಅಂಥೇಳಿ ಹಾಗೆ ಕುತ್ಕೊಂಡಿದ್ದೀನಿ. ಇನ್ನು ರೈಸು ಮುದ್ದೆ ಮಾಡಬೇಕು. ಒರೆಸಿ ಎಲ್ಲ ಆದಮೇಲೆ ಅದ್ರ ಕೆಲಸನ ನಾನು ಮಾಡ್ತೀನಿ. ಓಕೆ, ಅದಕ್ಕೆ ಇಲ್ಲಿ ಮನೆ ಒರೆಸ್ಬೇಕಾದ್ರೆ ನನ್ನ ಈ ಬಕೆಟೆಲ್ಲ ಕೆಳಗಡೆ ಇಟ್ಟಿರ್ತೀನಿ. ಅಂದರೆ ಸ್ನಾನದ್ದು ಬಟ್ಟೆಗಳೇನಿರುತ್ತೆ ಆ ಬಟ್ಟೆ ಎಲ್ಲ ತುಂಬಿಸಿ ತುಂಬಿಸಿ ದಿವಾನ್ ಕೆಳಗಡೆ ಇಟ್ಟಿರ್ತೀನಿ. ಈ ಕಸ ಗುಡಿಸಿ ಒರೆಸ್ಬೇಕಾದ್ರೆ ಡೈಲಿ ತೆಗೆದು ಹೀಗೆ ಮೇಲಿಟ್ಬಿಟ್ಟು ಒರೆಸಿ ಎಲ್ಲ ಆದಮೇಲೆ ತೆಗೆದು ಮತ್ತೆ ದಿವಾನ್ ಕೆಳಗಡೆ ತಳ್ಬಿಡ್ತೀನಿ. ಆ ಥರ ನೆನ್ನೆ ಸ್ವಲ್ಪ ಒಗ್ದಿದ್ದೀನಿ, ಅದು ಒಣಗೇ ಇಲ್ಲ, ಎತ್ಕೊಬಂದು ಮಡ್ಚೋಣ ಅಂತಂದರೆ ಅದಕ್ಕೆ ಇದನ್ನು ನಾಳೆ ಮಿಷಿನ್ಗೆ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಜಾಗ ಬೇಕಲ್ಲ, ಮತ್ತು ಮಳೆ ಈ ಥರ ಬಂದರೆ ಸುಮ್ಮನೆ ಸ್ಮೆಲ್ ಬರುತ್ತೆ ಅಂಥೇಳಿ ವಾಷಿಂಗ್ ಮಿಷಿನ್ಗೆ ಹಾಕಿಲ್ಲ ಅಷ್ಟೇ.
ಓಕೆ, ನಾನು ಇವಾಗ ಕಸ ಗುಡ್ಸೋದಕ್ಕೆ ಅಂತೇಳಿ ಹೊರಗಡೆ ಬಂದೆ. ಆವಾಗಲೇ ಕರ್ಗಿ ಮತ್ತು ನನ್ನ ನಾಮ ಇಬ್ಬರು ಇಲ್ಲೇ ಆಟ ಆಡ್ತಾಯಿದ್ರು ನಾನು ಟೆರೆಸ್ಗೆ ಹೋಗೋದಕ್ಕಿಂತ ಮೊದಲು. ಆಮೇಲೆ ಬಂದೆ, ಮತ್ತೆ ಎಲ್ಲ ಹೋಗಿದೆ ಕರ್ಗಿ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಹಾಗೆ ಇವಾಗ ಕಸ ಗುಡ್ಸೋಕ್ಕೆ ಅಂತೇಳಿ ಬಂದೆ ನೋಡಿ, ಇವಾಗ ತೋರಿಸ್ತೀನಿ ಎಲ್ಲಿದೆ ಅದು ಅಂದರೆ ನಂಗೆ ಗೊತ್ತೇ ಇಲ್ಲ ಅಲ್ಲಿದೆ ಅಂತಲೇ. ಅದು ಗೊತ್ತೇ ಆಗ್ತಿಲ್ಲ. ಕಸ ಗುಡ್ಸೋಕ್ಕೆ ಅಂತೇಳಿ ಪೊರ್ಕೆ ಎತ್ಕೊಳ್ಳೋಕ್ಕೆ ಅಂತ ಹೋದರೆ ಎಲ್ಲಿ ಮಲಗಿದೆ ತೋರಿಸ್ತೀನಿ. ಹಾಂ ನೋಡಿ, ಇವಾಗ ಎಲ್ಲಾದರೂ ಕಾಣಿಸ್ತಿದ್ಯಾ ನಮ್ಮ ಕರ್ಗಮ್ಮ? ಎಲ್ಲೂ ಕಾಣಿಸ್ತಿಲ್ಲ ಅಲ್ಲ, ಇವಾಗ ನೋಡಿ ಕಾಣಿಸುತ್ತೆ. ನನಗೆ ಅದು ಹತ್ರ ಹೋಗ್ತಿದ್ದಂಗೆ ಫುಲ್ ಶಾಕ್ ಆದಂಗೆ ಆಗೋಯ್ತು. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದ್ಯಾ? ಪಾಟ್ ಪಕ್ಕದಲ್ಲಿ ನಿದ್ದೆ ಮಾಡ್ತಾಯಿದೆ. ಅಲ್ಲಿ ಸ್ವಲ್ಪ ಎಲೆಗಳೆಲ್ಲ ಇದೆಯಲ್ಲ, ಕಾಣಿಸ್ತಾ ಇಲ್ಲ. ಮತ್ತು ಅಲ್ಲಿ ಸ್ವಲ್ಪ ತಣ್ಣಗಾಗುತ್ತೆ, ಅದಕ್ಕೆ ಏನೋ ಗೊತ್ತಿಲ್ಲ, ಅಲ್ಲಿ ನಿದ್ದೆ ಮಾಡ್ತಾ ಇರೋದು ನೋಡಿ. ಐ ಕಗ್ಗು ಕಗ್ಗು ಐ ಕರ್ಗಿ. ನನಗೆ ನೋಡ್ಬಿಟ್ಟು ಒಂಥರ ಆಗೋಯ್ತು. ಆವಾಗಲೇ ಮಲಗಿರಲಿಲ್ಲ, ನಾನು ಬರೋದೊಳಗಡೆ ಮಲ್ಕೊಬಿಟ್ಟದೆ. ನಿದ್ದೆ ಬಂದಿಲ್ಲ, ಸುಮ್ಮನೆ ಹಂಗೆ ಮಲ್ಕೊಂಡಿರೋದು. ಎಲ್ಲೋಗಿ ಮಲ್ಕೊಂಡಿದೆ ಅಂತ ಕಾಣಿಸಲ್ಲ ನೋಡಿ, ದೂರದಿಂದ ಏನೂ ಕಾಣಿಸಲ್ಲ, ಗೊತ್ತೇ ಇಲ್ಲ ಅಲ್ಲಿ ಬೆಕ್ಕು ಮಲಗಿದೆ ಅಂತಾನೆ. ಓಕೆ.